ಗಣೇಶ ಚತುರ್ಥಿ ಹಬ್ಬದ ಆಚರಣೆ ಗದಗ ಜಿಲ್ಲೆಯಲ್ಲಿಯೂ ಜೋರಾಗಿದೆ. ಅನೇಕ ಕಡೆಗಳ ಲಂಬೋದರ ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತಿದೆ. ಗದಗ ನಗರದ ಸ್ವಾಮಿ ವಿವೇಕಾನಂದ ಸಭಾಭವನದಲ್ಲಿ ಒಂದೇ ಸೂರಿನಡಿ ಪರಿಸರ ಸ್ನೇಹಿ ಮಣ್ಣಿನ ಗಣೇಶ ವಿಗ್ರಹಗಳು ದೊರೆಯುತ್ತಿವೆ. ಇಲ್ಲಿ ತಮಗೆ ಇಷ್ಟವಾದ ವಿಘ್ನೇಶ್ವರನನ್ನ ಆಯ್ಕೆ ಮಾಡಿಕೊಂಡು ತೆಗೆದುಕೊಂಡು ಹೋಗ್ತಾರೆ. ಸಾಕಷ್ಟು ಸದ್ದು ಗದ್ದಲದೊಂದಿಗೆ ವಿನಾಯಕ ಮನೆ ಸೇರಿದನು. ಗಣೇಶ ಪೂಜೆಗೆ ಬೇಕಾದ ಫಲಪುಷ್ಪಗಳು, ಬಾಳೆಹಣ್ಣು, ಮಾವಿನ ತೋರಣ, ಚೆಂಡು ಹೂವಿನ ಸಸಿಗಳ ಬೆಲೆ ಗಗನಕ್ಕೇರಿವೆ. ಇನ್ನು ಡೆಕೋರೇಷನ್ ಸಾಮಗ್ರಿಗಳು ಬೆಲೆ ಸಹ ಕಾಸ್ಟ್ಲಿ ಆಗಿವೆ. ಮಳೆ ಬೆಳೆ ಚೆನ್ನಾಗಿ ಆಗಲಿ, ದೇಶ ಸುಖ ಸಮೃದ್ಧವಾಗಿರಲಿ, ನಾಡಿಗೆ ಒಳಿತು ಮಾಡಲೆಂದು ಗಣಪತಿ ಭಕ್ತರು ಭಕ್ತಿಯಿಂದ ಬೇಡಿಕೊಂಡು ಪೂಜೆ ಸಲ್ಲಿಸಿದ್ರು.
ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ನನ ಪದ್ಮಾರ್ಕಂ ಅನೇಕದಂತಂ ಭಕ್ತಾನಾಮೇಕದಂತಂ ಉಪಾಸ್ಮಹೇ.
ಸರ್ವಮಂಗಲ ಮಾಂಗಲ್ಯೆ
ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣ.
ಶಂಕರ ಪ್ರಿಯ ಭಾಮಿನಿ ಭಾಗ್ಯಮಾರೋಗ್ಯಂ ಪುತ್ರಲಾಭಂ ದೇಹಿ ಮೇ ಯಶುವನಾಮರೂಪಾಭ್ಯಾಂ.
ಯಾ ದೇವಿ ಸರ್ವಮಂಗಳಂ ತ್ರೈಲೋಕ್ಯಂ ಸ್ಮರಣಾತ್ ಪುಂಸಾಂ. ಯಾ ದೇವಿ ಸರ್ವೇ ನಮಃ ಪಾರ್ವತೀಶ್ವರ ಮಹಾದೇವ.
महाराज की, कुमारेश्वर महाराज की, गजानन महाराज की, बोलो लंबोदर महाराज की, गणपति बाप्पा, गणपति बाप्पा.